ಟ್ರೈಲರ್ಗಳು ಫಸ್ಟ್ ಮೂಮೆಂಟ್ ಅಲ್ಲೇ ನೋಡ್ಬೇಕಾದ್ರೆ ನಾನ್ ದೃಶ್ಯ ವೈಭವ ಅನ್ನೋ ಪದ ಯಾಕೆ ಪ್ರಯೋಗ ಮಾಡಿದೆ ಅಂದ್ರೆ ಇದೇ ಕಾರಣಕ್ಕೆ. ಬಟ್ ನಾನು ಇವತ್ತು ಮಾತಾಡ್ಬೇಕು ಸರ್ ನಿಮ್ ಜೊತೆ. ಕೈಮಗ್ಗ ಅನ್ನೋದು ಮರ್ತ್ ಹೋಗಿದ್ಯೋ ಕೈ ಬಿಟ್ಟಿದೀವೋ ಗೊತ್ತಿಲ್ಲ, ಅದನ್ನ ನೆನಪು ಮಾಡ್ತಿದ್ದೀರಲ್ಲ ಈ ಸಿನಿಮಾ ಮೂಲಕ, ಯಾಕೆ ಬಂತು ಈ ಥಾಟ್?
ಸತ್ಯ, ಯಾಕೆಂದರೆ ನಾನು ನೆರೆಯ ರಾಜ್ಯಗಳಲ್ಲಿ ನೋಡ್ತಾ ಇದ್ದಾಗ ಸಿನಿಮಾಗಳು ನಾವೆಲ್ಲ ಅಬ್ಸರ್ವ್ ಮಾಡ್ತೀವಲ್ಲ, ಅವರು ಅವ್ರ ದೇಶೀಯ ಕತೆ, ಅವ್ರ ಮಣ್ಣಿನ ಕತೆ ಮಾಡ್ತಾರೆ. ನಾವು ಟೋಟಲ್ ಇಮ್ಯಾಜಿನರಿ ಕತೆ ಮಾಡ್ತಾ ಇದ್ದೀವಿ. ನಾವು ನಮ್ಮ ಮಣ್ಣಿನ ಕತೆ ಹೇಳಬೇಕು. ಒಬ್ಬ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ನಾಯಕ ನಟರಾಗಿ, ನಾಯಕ ನಟಿಯಾಗಿ, ಇಡೀ ಸಿನಿಮಾದವ್ರಿಗೆ ಅದೊಂದು ಜವಾಬ್ದಾರಿ ಅಂತ ಅಂದ್ಕೊಂಡು ನಾವು ಅದನ್ನು ತರಬೇಕು ಅಂತ ನಾನು ನಮ್ಮ ರೈಟರ್ ಕೇಳಿದಾಗ ಈ Sidlaghatta is famous for silk and milk ಅನ್ನೋದು ಡಿಸ್ಕಷನಲ್ಲಿ ಬಂತು.
ಹೌದು.
Then why can't we try this, ಇದನ್ನು ಬ್ಲೆಂಡ್ ಮಾಡೋಣ. ಈ ಕಥೆನ ನನಗೆ ಸುದೀಪ್ ಅವ್ರು ಕೊಟ್ಟಿದ್ದ ಕಾನ್ಸೆಪ್ಟ್ ಇದು.
ಓಕೆ ಹಾ ಹಾ ಹಾ
ಜಪಾನ್ ಒಂದು ಕೆಲಸ ಮಾಡು, ಈ 10th year wedding ಆ್ಯನಿವರ್ಸರಿಗೆ ಒಬ್ಬ ಗಂಡ 10 ವರ್ಷಗಳ ಅವಳ ಕನಸನ್ನು ಸರ್ಪ್ರೈಸಾಗಿ ಕಟ್ಕೊಡ್ತಾನೆ.
ಬಕೆಟ್ ಲಿಸ್ಟ್, ಅವಳಿಗೆ ಏನು ಆಸೆ ಇರುತ್ತಲ್ಲ.
10 ವರ್ಷ ಏನೂ ಕೊಡ್ಸಿರಲ್ಲ ಅವನು.
ಹ್ಮ್ ಹ್ಮ್ ಹ್ಮ್
0ಯಿಂದ 100ಕ್ಕೆ ಬರ್ತಾರೆ. ಆ 100ಕ್ಕೆ ಬಂದಾಗ 10 ವರ್ಷ ಬರುತ್ತೆ ಲೈಫಲ್ಲಿ. 0 to 100 they travel.
Super.
ಆ 100ರ 10ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಎಲ್ಲವನ್ನೂ ಸರ್ಪ್ರೈಸಾಗಿ ಕಟ್ಕೊಡ್ತಾನೆ. ನಾವು ಜಪಾನ್ ಈ ಥರದ್ದೊಂದು ಕಥೆ ಮಾಡು, ಚೆನ್ನಾಗಿ ಮಾಡು ಅಂತ ಹೇಳಿದ್ರು. ಆಮೇಲೆ ಕಿಟ್ಟಪ್ಪನ ಕರ್ಕೊಬರ್ಬೇಕು ಈಗ ಈ ಸಿನಿಮಾಗೆ ಅಂದಾಗ Sanju Weds Geetha2 ಅಂತ ಇಡೋಣ ಅಂತಲೇ ಡಿಸೈಡ್ ಮಾಡಿದ್ವಿ. ಯಾಕೆಂದರೆ 10 ವರ್ಷಗಳ ನಂತರ, 10 ವರ್ಷದ ಹಿಂದೆ ಇದ್ದ ಸಂಜು ಮದುವೆ ಆಗಿದೆ ಅವತ್ತು. ಇವತ್ತು 10th year wedding anniversary ಬಂದಿದೆ. How will surprise? So ಇದಕ್ಕೆ Sanju Weds Geetha2 ಅಂತ ಇಡೋಣ. ಸೊ ಆ ಗೀತಾ ರಚಿತಾರಾಮ್ ಅವ್ರು ಕರ್ಕೊಂಬರೋಣ. ಸೊ ಈ ಥರದ್ದು ಶುರುವಾಗಿ ಆ ಕೈಮಗ್ಗದ ಈ ಶಿಡ್ಲಘಟ್ಟದಲ್ಲಿ ಇರೋ ಸಮಸ್ಯೆನ ಬೆಳಕು ಚೆಲ್ಲಬೇಕು, ಅದ್ರ ಮೇಲೆ ನಮ್ಮ ಸರ್ಕಾರದವ್ರಿಗೂ ಹೋಗಬೇಕು, ನಮ್ಮ ಜನಕ್ಕೂ ತಲುಪಿಸ್ಬೇಕು ಅಂತ ಹೇಳಿ ಆ ರೇಷ್ಮೆ, ಇವತ್ತು ಆ ರೇಷ್ಮೆಗೆ ಒಂದು ವ್ಯಾಲ್ಯೂ ಇಲ್ಲ, ಒಂದು ಮಾರ್ಕೆಟ್ ಇಲ್ಲ ನಮ್ಮಲ್ಲಿ. ನಮ್ಮ
ರೇಷ್ಮೆ ನಗರಿ ಅಂತ ಕರಿತೀವಿ ಅಷ್ಟೇ ನಾವು.
ಹೌದು, ಅದು ನಮ್ಮಲ್ಲಿ ತಯಾರಾದ ಮಾರ್ಕೆಟ್ ಸ್ಯಾರಿಗಳನ್ನು, ಸಿಲ್ಕನ್ನು ಬೇರೆಯವರು ಅವ್ರು ಸೀಲ್ ಹಾಕೊಂಡು ಮಾರ್ತಾ ಇದ್ದಾರೆ, ಕಂಚೀಪುರಂ ಸಿಲ್ಕ್ಸ್, ಬನಾರಸ್ ಸಿಲ್ಕ್ಸ್ ಅಂತ. ಜೊತೆಗೆ ಈ ರೇಷ್ಮೆ ತಯಾರು ಮಾಡೋ ಆ ಕಾರ್ಮಿಕರಿಗೆ ಸಾಕಷ್ಟು ನೋವು, ಕಾಯಿಲೆಗಳು ಬರ್ತಾ ಇದೆ.
ಹೌದು.
Like respiratory issues major, silicosis lung ಆಗ್ಬೋದು, ಆಸ್ತಮಾ ಆಗ್ಬೋದು. ಸೊ ಅದಕ್ಕೆ ಯಾವ ಪರಿಹಾರಗಳು ಇಲ್ಲ. ಇದನ್ನು ಈ ಎಲ್ಲದಕ್ಕೂ ಪರಿಹಾರ ಹುಡುಕುವ ಒಬ್ಬ ಹುಡುಗನೇ ಸಂಜು. ಅಲ್ಲಿ ಪರಿಹಾರ ಹುಡುಕಿ ಶಿಡ್ಲಘಟ್ಟದಿಂದ ಸ್ವಿಟ್ಜರ್ಲ್ಯಾಂಡ್ವರೆಗೂ ಹೋಗ್ತಾನೆ. ಕೊನೆಗೆ ಅವನ ಪ್ರೀತಿ, ಅವನಿಗೆ ಸಪೋರ್ಟಾಗಿ ನಿಂತ್ಕೊಳ್ಳೋದು ಅವನ ಗೀತ. ಅವರಿಬ್ಬರ ಪ್ರೀತಿಯಲ್ಲಿ ದೊಡ್ಡದಾಗಿ ಒಂದು ಆಘಾತ ಆಗುತ್ತೆ. ಆ ಆಘಾತವೇ ಕ್ಲೈಮ್ಯಾಕ್ಸ್.
ಓಕೆ ಓಕೆ
ಏನಾಗುತ್ತೆ? ಒಂದು ಹೆಣ್ಣು ಯಾವತ್ತು ಅಬಲೆ ಅಲ್ಲ ಅನ್ನೋದು ಈ ಕಥೆ. ಪ್ರತಿ ಹೆಣ್ಣು ನೋಡಬೇಕಾಗಿರೋ ಸಿನಿಮಾ ಇದು.
ಹ್ಮ್ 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 ಹ್ಮ್
ಪ್ರತಿ ಹೆಣ್ಣು ಮಕ್ಕಳು, ಹೆಣ್ಣಿಗೆ ಎಷ್ಟು ವ್ಯಾಲ್ಯೂ ಇದೆ, ಅವಳು ಯಾವತ್ತು ಯಾರಿಗೂ ಎದುರದೆ, ಎಂಥ ಸಂದರ್ಭ ಬಂದರೂ ಎಲ್ಲವನ್ನೂ ಎದುರಿಸಿ ಈ ಜಗತ್ತಿನಲ್ಲಿ ಬದುಕಬೇಕು ಅನ್ನೋದು ಈ ಸಿನಿಮಾದ ಬೇಸಿಕ್ ಥ್ರೆಡ್.